Hello friends, welcome back to my channel Ramya Jayanth vlogs. ಇವತ್ತಿನ ವಿಡಿಯೋದಲ್ಲಿ ಯಾವ ವಿಷಯದ ಬಗ್ಗೆ ಹೇಳ್ತಿದ್ದೀನಿ ಅಂತ ನಿಮಗೆ ಮುಂಚೆನೇ ಗೊತ್ತಾಗಿರ್ಬೋದು, ತಮ್ನೇಲ್ ನೋಡಿ. ಇಂದಿನ ವಿಷಯ ಬಂದು ಖಗ್ರಾಸ ಚಂದ್ರಗ್ರಹಣ. ಇದು ಖಗೋಳ ವಿಜ್ಞಾನ, ಧರ್ಮ ಮತ್ತು ಜ್ಯೋತಿಷ್ಯಶಾಸ್ತ್ರದಲ್ಲಿ ಮಹತ್ವಪೂರ್ಣವಾದ ಘಟನೆ. ಚಂದ್ರಗ್ರಹಣ ಎಂದರೆ ಚಂದ್ರನು ಭೂಮಿಯ ನೆರಳಲ್ಲಿ ಸಂಪೂರ್ಣ ಮಡುಗಟ್ಟುವುದು ಎಂದು ಅರ್ಥ. ಈ ವಿಡಿಯೋದಲ್ಲಿ ಕೆಲವೊಂದಿಷ್ಟು ಮಾಹಿತಿಗಳನ್ನು ಹಂಚಿಕೊಂಡಿದ್ದೀನಿ, ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ. ಖಗ್ರಾಸ ಚಂದ್ರಗ್ರಹಣ ಸೆಪ್ಟೆಂಬರ್ 7ರಂದು 2025ರ ಭಾನುವಾರ ತಪ್ಪದೇ ಪ್ರತಿಯೊಬ್ಬರೂ ಆಚರಿಸಬೇಕು. ಭಾದ್ರಪದ ಶುದ್ಧ ಹುಣ್ಣಿಮೆಯಂದು ದಿನಾಂಕ 7/9/2025ನೇ ಭಾನುವಾರದಂದು ಈ ಗ್ರಹಣ ಸಂಭವಿಸಲಿದ್ದು, ಇದು ನಮ್ಮ ದೇಶದಲ್ಲಿ ಪೂರ್ಣವಾಗಿ ಗೋಚರ ಆಗುವುದರಿಂದ ಅವಶ್ಯವಾಗಿ ಆಚರಣೆ ಮಾಡಬೇಕಾಗಿದೆ. ಈ ದಿನ ಶತಭಿಷ ನಕ್ಷತ್ರ ಕುಂಭರಾಶಿಯಲ್ಲಿ ಗ್ರಹಣವು ಸಂಭವಿಸಲಿದೆ. ಎಲ್ಲ ಕುಂಭರಾಶಿಯವರಿಗೂ, ಕರ್ಕಾಟಕ, ವೃಶ್ಚಿಕ, ಮೀನ ರಾಶಿಯವರಿಗೂ ಹಾಗೂ ಶತಭಿಷ, ಪೂರ್ವಭಾದ್ರ, ಧನಿಷ್ಠ, ಆರ್ದ್ರ, ಸ್ವಾತಿ, ಉತ್ತರಾಭಾದ್ರ ನಕ್ಷತ್ರದವರಿಗೂ ಈ ಗ್ರಹಣ ಹೆಚ್ಚು ಅನಿಷ್ಟಕಾರಿಯಾಗಿದೆ. ಈ ದಿನ ಮಕ್ಕಳು, ವಯಸ್ಕರು, ರೋಗಿಗಳನ್ನು ಹೊರತುಪಡಿಸಿ ಉಳಿದವರು ಮಧ್ಯಾಹ್ನ 12:56ರ ನಂತರ ರಾತ್ರಿ 1:30ರವರೆಗೂ ಊಟ ತಿಂಡಿಯನ್ನು ಮಾಡಬಾರದು. ಗ್ರಹಣ ಸ್ಪರ್ಶಕಾಲವು ಸೆಪ್ಟೆಂಬರ್ 7ರಂದು 2025ರ ರವಿವಾರ ರಾತ್ರಿ 9:57, ಮಧ್ಯಕಾಲ ರಾತ್ರಿ 11:42, ಮೋಕ್ಷ ಅಂದರೆ ಬಿಡುವ ಕಾಲ ರಾತ್ರಿ 1:26. ಈ ಗ್ರಹಣವು ಪೂರ್ಣ ಗೋಚರ ಆಗುವುದರಿಂದ ಗ್ರಹಣ ಕಾಲದಲ್ಲಿ ಮಾಡುವ ಜಪ ಇತ್ಯಾದಿ ದೇವತಾ ಆರಾಧನೆಯು ಹೆಚ್ಚು ಪುಣ್ಯ ಸಂಪಾದನೆಯನ್ನು ಕೊಡುತ್ತದೆ. ಗ್ರಹಣ ಸ್ಪರ್ಶ ಕಾಲದಲ್ಲಿ ಸ್ನಾನ ಮಾಡಿ ನಂತರ ದೇವರಿಗೆ ದೀಪ ಹಚ್ಚಿ ಯಾವುದೇ ಜಪ ಸ್ತೋತ್ರ ಪಠಣವನ್ನು ಮಾಡಬೇಕು. ವಿಷ್ಣು ಸಹಸ್ರನಾಮ ಪಾರಾಯಣ, ಈ ಗ್ರಹಣಕ್ಕೆ ಸಂಬಂಧಿಸಿದ ಶ್ಲೋಕ ಪಠಣ ಬಹಳ ಉಪಯೋಗ ತರಲಿದೆ. ಗ್ರಹಣ ಕಾಲದಲ್ಲಿ ಪಾನೀಯ ಅಥವಾ ಯಾವುದೇ ತರಹದ ಆಹಾರ ಸೇವನೆ ಅನಾರೋಗ್ಯ ತರಲಿದೆ. ಗ್ರಹಣಕ್ಕಿಂತ ಮುಂಚೆ ತಯಾರಿಸಿದ ಆಹಾರ ಮತ್ತೆ ಸೇವನೆ ಮಾಡಬಾರದು. ಹಾಲು ಇತ್ಯಾದಿ ಅಗತ್ಯ ಪದಾರ್ಥಕ್ಕೆ ತುಳಸಿ ಅಥವಾ ದರ್ಬೆಯನ್ನು ಮುಂಚಿತವಾಗಿ ಹಾಕತಕ್ಕದ್ದು. ಗ್ರಹಣ ನಂತರ ಸ್ನಾನ ಮಾಡಿ ಮನೆಯನ್ನು ಶುದ್ಧಿಗೊಳಿಸಬೇಕು. ಗ್ರಹಣ ದೋಷವಿರುವ ರಾಶಿ ಅಥವಾ ನಕ್ಷತ್ರದವರು ಗ್ರಹಣ ಸ್ಪರ್ಶ ಕಾಲದಲ್ಲಿ ಅಕ್ಕಿ ಮತ್ತು ಉದ್ದಿನ ಬೇಳೆಯನ್ನು ತೆಗೆದಿಟ್ಟು ಮರುದಿನ ನಿಮ್ಮ ಅರ್ಚಕರಿಗೆ ಕೊಡುವುದು ಉತ್ತಮ.
ಗ್ರಹಣ ಕಾಲದಲ್ಲಿ ಪಠಿಸಬಹುದಾದ ಶ್ಲೋಕವು ಯೋ ಸೌ ವಜ್ರಧರೋ ದೇವ ಆದಿತ್ಯಾನಾಂ ಪ್ರಭುರ್ಮತಃ ಸಹಸ್ರನಯನಶ್ಚಂದ್ರಗ್ರಹಪೀಡಾಂ ವ್ಯಾಮೋಹತು. ಯ ಕರ್ಮಸಾಕ್ಷಿ ಲೋಕಾನಾಂ ಯಮೋ ಮಹಿಷವಾಹನಃ ಚಂದ್ರೋಪರಾಗಸಂಭೂತಂ ಗ್ರಹಪೀಡಾಂ ವ್ಯಮೋಹತು. ಸೂಚನೆಯು ಹೀಗಿದೆ: ಗ್ರಹಣ ಕಾಲ ಬಂದಾಗ ಮಾಡುವ ದೇವತಾ ಆರಾಧನೆಗಳು ನಮ್ಮ ಎಲ್ಲ ಪಾಪಗಳನ್ನು ಪರಿಹಾರ ಮಾಡಿ ಮುಂದಿನ ಜೀವನವನ್ನು ಉತ್ತಮವಾಗಿಸುತ್ತದೆ. ಗ್ರಹಣ ಕಾಲದಲ್ಲಿ ಹೋಮ ಸೂಕ್ತವಲ್ಲ, ಮೋಜು ಮಸ್ತಿ ಖಂಡಿತ ಸಲ್ಲ. ಗ್ರಹಣವನ್ನು ದೋಷ ಇರುವ ನಕ್ಷತ್ರ ಮತ್ತು ರಾಶಿಯವರು ಗ್ರಹಣವನ್ನು ನೋಡಬಾರದು. ಇದೊಂದು ವಿಶೇಷ ಸಮಯ. ಆದ್ದರಿಂದ ಗ್ರಹಣ ಕಾಲದ ಎಲ್ಲ ಆಚರಣೆಯನ್ನು ಮಾಡಿ ಪುಣ್ಯ ಸಂಪಾದನೆ ಮಾಡಬೇಕು. ಭಾನುವಾರ ಗ್ರಹಣ ಸ್ಪರ್ಶಕಾಲ ಉಟ್ಟ ಬಟ್ಟೆಯಲ್ಲಿ ಸ್ನಾನ ಪ್ರತಿಯೊಬ್ಬರೂ ಮಾಡಬೇಕು. ಯಾವುದನ್ನು ಮರೆಯಕೂಡದು. ಮೋಕ್ಷದ ನಂತರ ಸ್ನಾನ ಮಾಡಿ ದೇವರಿಗೆ ನಮಸ್ಕಾರ ಮಾಡಿ ಮರು ದಿವಸ ಸೋಮವಾರ ದೇವರ ಪೂಜೆ ಮಾಡಿ ಭೋಜನವನ್ನು ಮಾಡಬೇಕು. ವಿಶೇಷವಾಗಿ ಭಗವಂತನ ಸ್ಮರಣೆ, ಸ್ತೋತ್ರಗಳು, ಸೂಕ್ತಗಳು ಹೇಳಿಕೊಳ್ಳಬೇಕು. ಆಚರಿಸದಿದ್ದರೆ ಅನಿಷ್ಟ ಫಲ, ಆಚರಿಸಿದರೆ ವಿಶೇಷ ಪುಣ್ಯ ಫಲ. ಗರ್ಭಿಣಿಯರು ಹೊರಗೆ ಬರಕೂಡದು. ಖಗ್ರಾಸ ಅಂದರೆ ಪೂರ್ಣಚಂದ್ರನು ಭೂಮಿಯ ನೆರಳಿನಲ್ಲಿ ಸಂಪೂರ್ಣವಾಗಿ ಮರೆಯಾಗುವ ಘಟನೆ. ಸಹಸ್ರ ಅವಧಿಗಳಿಂದ ಮಾನವನ ಕಲ್ಪನೆ, ಭಯ, ಭಕ್ತಿ ಹಾಗೂ ವಿಜ್ಞಾನ ಅಧ್ಯಯನಕ್ಕೆ ಕಾರಣವಾಗಿದೆ. ಪುರಾತನ ಕಾಲದಲ್ಲಿ ಜನರು ಚಂದ್ರಗ್ರಹಣವನ್ನು ಅಪಶಕುನವೆಂದು ಭಾವಿಸುತ್ತಿದ್ದರು. ಆದರೆ ಇಂದಿನ ವಿಜ್ಞಾನ ಅದನ್ನು ಪ್ರಕೃತಿಯ ಅದ್ಭುತವೆಂದು ವಿವರಿಸುತ್ತದೆ. ಭೂಮಿ, ಸೂರ್ಯ, ಚಂದ್ರರ ನಡುವೆ ಸರಳ ರೇಖೆ ಅಂದರೆ ಅಲೈನ್ಮೆಂಟ್ ಬಂದಾಗ ಚಂದ್ರಗ್ರಹಣ ಉಂಟಾಗುತ್ತದೆ. ಚಂದ್ರನು ಭೂಮಿಯ ನೆರಳಿನ ಉಂಬ್ರಾ ಹಾಗೂ ಪೆನಂಬ್ರಾ ಭಾಗಗಳಿಂದ ಹಾದು ಹೋಗುತ್ತದೆ. ಖಗ್ರಾಸದಲ್ಲಿ ಚಂದ್ರ ಸಂಪೂರ್ಣವಾಗಿ ಉಂಬ್ರಾದೊಳಗೆ ಬರುತ್ತಾನೆ. ಈ ಸಮಯದಲ್ಲಿ ಚಂದ್ರನು ಕೆಂಪು ಬಣ್ಣದಲ್ಲಿ ಕಾಣುವುದು. ಇದನ್ನು ಬ್ಲಡ್ ಮೂನ್ ಎಂದು ಕರೆಯುತ್ತಾರೆ. ಚಂದ್ರಗ್ರಹಣವು ಸದಾ ಪೌರ್ಣಿಮೆಯಂದು ಮಾತ್ರ ಸಂಭವಿಸುತ್ತದೆ. ಚಂದ್ರನು ಪ್ರತಿ ತಿಂಗಳು ಗ್ರಹಣಕ್ಕೊಳಗಾಗುವುದಿಲ್ಲ, ಏಕೆಂದರೆ ಚಂದ್ರನ ಕಕ್ಷೆ ಭೂಮಿಯ ಕಕ್ಷೆಗೆ 5 ಡಿಗ್ರಿ ತೀರ ಚಾಚಿದೆ. ವರ್ಷದಲ್ಲಿ ಕನಿಷ್ಠ 2 ಚಂದ್ರಗ್ರಹಣಗಳು ಉಂಟಾಗುತ್ತವೆ. ಖಗ್ರಾಸ ಚಂದ್ರಗ್ರಹಣವು ವಿರಳ, ವರ್ಷಕ್ಕೆ 1 ಅಥವಾ 2 ಬಾರಿ ಮಾತ್ರ. ನಮ್ಮ ಹಿಂದೂ ಪುರಾಣದಲ್ಲಿ ರಾಹು ಮತ್ತು ಕೇತು ಗ್ರಹಣಕ್ಕೆ ಕಾರಣವೆಂದು ಹೇಳಲಾಗಿದೆ. ರಾಹುವು ಚಂದ್ರನನ್ನು ನುಂಗುವನು, ಆದರೆ ಮತ್ತೆ ಹೊರಬಿಡುತ್ತಾನೆ. ಗ್ರಹಣದ ಸಮಯದಲ್ಲಿ ಮಂತ್ರ ಜಪ, ದಾನ, ತೀರ್ಥ ಸ್ನಾನಗಳನ್ನು ಶ್ರೇಷ್ಠವೆಂದು ಹೇಳಲಾಗಿದೆ. ಗ್ರಹಣದ ವೇಳೆಯಲ್ಲಿ ಭೋಜನವನ್ನು ಮಾಡಬಾರದು, ನಿದ್ರಿಸಬಾರದು ಎಂದು ಸಂಪ್ರದಾಯವಿದೆ. ಗ್ರಹಣವು ರಾಶಿ ಚಕ್ರಗಳ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಎಂಬುದನ್ನು ಜ್ಯೋತಿಷ್ಯವು ಹೇಳುತ್ತದೆ.
ಖಗ್ರಾಸ ಚಂದ್ರಗ್ರಹಣವು ಮೇಷ, ವೃಷಭ, ಕರ್ಕಾಟಕ, ತುಲಾ, ವೃಶ್ಚಿಕ ಇತ್ಯಾದಿ ರಾಶಿಗಳ ಮೇಲೆ ಹೆಚ್ಚು ಪರಿಣಾಮ ಬೀರುತ್ತದೆ ಎಂದು ಹೇಳಲಾಗುತ್ತದೆ. ಇದನ್ನು ವೈಜ್ಞಾನಿಕವಾಗಿ ಸಾಬೀತುಪಡಿಸಲಾಗದಿದ್ದರೂ ಜನರು ನಂಬಿಕೆ ಇಟ್ಟಿದ್ದಾರೆ. ಗ್ರಹಣ ಮುಗಿದ ಬಳಿಕ ಸ್ನಾನ, ಜಪ, ದಾನ ಮಾಡುವರು. ಗರ್ಭಿಣಿಯರು ಚಂದ್ರಗ್ರಹಣದ ಬೆಳಕನ್ನು ನೋಡಬಾರದು ಎನ್ನುವ ನಂಬಿಕೆ ಇದೆ. ದೇವಸ್ಥಾನಗಳಲ್ಲಿ ಸಾಮಾನ್ಯವಾಗಿ ದ್ವಾರವನ್ನು ಮುಚ್ಚುವರು. ವಿಜ್ಞಾನಿಗಳು ಚಂದ್ರಗ್ರಹಣವನ್ನು ಸಂಪೂರ್ಣ ಪ್ರಕೃತಿಯ ನಿಯಮಬದ್ಧ ಘಟನೆ ಎಂದು ಪರಿಗಣಿಸುತ್ತಾರೆ. ಬ್ಲಡ್ ಮೂನ್ ಬಣ್ಣದ ಕಾರಣ ಭೂಮಿಯ ವಾತಾವರಣದಿಂದ ಹಾದು ಹೋಗುವ ಪ್ರಕಾಶ ವಕ್ರತೆ ರೇಲೈಗ್ ಸ್ಕ್ಯಾಟರಿಂಗ್ ಎಂದು. ಇದು ಸಂಪೂರ್ಣವಾಗಿ ನೈಸರ್ಗಿಕ, ಯಾವುದಕ್ಕೂ ಹಾನಿಕರ ಅಲ್ಲ ಎಂದು ಹೇಳಲಾಗಿದೆ. ಇತಿಹಾಸದಲ್ಲೇ ಅತಿ ದೀರ್ಘ ಚಂದ್ರಗ್ರಹಣ 2018ರಲ್ಲಿ 103 ನಿಮಿಷ ಇತ್ತು. ಮುಂದಿನ ಅಪರೂಪ ಚಂದ್ರಗ್ರಹಣದ ದಿನಾಂಕಗಳ ಮಾಹಿತಿಯು ಲಭಿಸಿದೆ. ಫೋಟೋಗ್ರಾಫರ್ಗಳು ಮತ್ತು ವಿಜ್ಞಾನಿಗಳಿಗೆ ಇದು ಸುವರ್ಣಾವಕಾಶ. ಖಗ್ರಾಸ ಚಂದ್ರಗ್ರಹಣವು ಪ್ರಕೃತಿಯ ಅದ್ಭುತ ನಾಟಕ. ಧರ್ಮ, ಪುರಾಣ, ವಿಜ್ಞಾನ ಮೂರೂ ದೃಷ್ಟಿಕೋನಗಳನ್ನು ನಾವು ನೋಡಿದೆವು. ಗ್ರಹಣವನ್ನು ಭಯಪಡುವುದಕ್ಕಿಂತ ಆನಂದಿಸಬೇಕು. ಟೆಲಿಸ್ಕೋಪ್, ಬೈನಾಕ್ಯುಲರ್ ಮೂಲಕ ನೋಡುವುದು ಅತ್ಯುತ್ತಮ. ಇಂದಿನ ಖಗ್ರಾಸ ಚಂದ್ರಗ್ರಹಣದ ಬಗ್ಗೆ ನಾವು ಪುರಾಣ, ಸಂಪ್ರದಾಯ, ಜ್ಯೋತಿಷ್ಯ ಮತ್ತು ವಿಜ್ಞಾನದ ದೃಷ್ಟಿಯಿಂದ ವಿವರವಾಗಿ ತಿಳಿದುಕೊಂಡೆವು. ಚಂದ್ರಗ್ರಹಣವು ಸಹಸ್ರಾವಧಿಗಳಿಂದ ಮಾನವನ ಮನಸ್ಸಿನಲ್ಲಿ ಭಯ, ಕುತೂಹಲ ಹಾಗೂ ಭಕ್ತಿಯನ್ನು ಮೂಡಿಸಿದೆ. ಆದರೆ ನಿಜವಾಗಿಯೂ ನೋಡಿದರೆ ಇದು ಪ್ರಕೃತಿಯ ಅದ್ಭುತ ನಾಟಕ. ಭೂಮಿ, ಚಂದ್ರ ಮತ್ತು ಸೂರ್ಯನ ಸಮರೇಖೆಯಿಂದ ಉಂಟಾಗುವ ಅಸಾಧಾರಣ ಘಟನೆ. ಇಂದಿನ ಕಾಲದಲ್ಲಿ ನಾವು ಇದನ್ನು ಭಯಪಡುವುದಕ್ಕಿಂತ ಆನಂದಿಸಬೇಕು, ಅಧ್ಯಯನ ಮಾಡಬೇಕು, ಪ್ರಕೃತಿಯ ಸೌಂದರ್ಯವನ್ನು ಕಣ್ಣಾರೆ ಅನುಭವಿಸಬೇಕು. ಚಂದ್ರನು ಕೆಂಪಾಗಿ ಹೊಳೆಯುವ ಕ್ಷಣ ಬ್ಲಡ್ ಮೂನ್ ಪ್ರಕೃತಿಯ ಮಹತ್ವವನ್ನು ತೋರಿಸುತ್ತದೆ. ಹಾಗಾದರೆ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಹಂಚಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಬೆಲ್ ಐಕಾನ್ ಒತ್ತಿ ಮುಂದಿನ ವಿಶೇಷ ಖಗೋಳ ಘಟನೆಗಳ ಮಾಹಿತಿಯನ್ನು ಕೂಡಲೇ ಪಡೆಯಿರಿ. ಅಂತಿಮವಾಗಿ ಚಂದ್ರಗ್ರಹಣವು ಪ್ರಕೃತಿಯ ಸೌಂದರ್ಯವನ್ನು ಅನುಭವಿಸಲು ದಕ್ಕುವ ಅಪರೂಪದ ಅವಕಾಶ. ಅದನ್ನು ಕಣ್ಣಾರೆ ನೋಡಿ, ಮನಸ್ಸಾರೆ ಅನುಭವಿಸಿ. ಧನ್ಯವಾದಗಳು.